ನಮಸ್ಕಾರ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಎಲ್ಲರೂ ಮಾಡ್ತಾ ಇದ್ದೀವಿ. Rashtrotthana ಯೋಗ ಕೇಂದ್ರದವರು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಯೋಗದಿಂದ ಸಮಾಜಕ್ಕೆ ಹೇಗೆ ಸ್ವಾಸ್ಥ್ಯ ಉಂಟಾಗುತ್ತೆ ಅನ್ನೋದು ತುಂಬ ಯೋಚನೆ ಮಾಡಬೇಕಾದಂಥ ವಿಷಯ. ಯೋಗ ಬರೀ ಫಿಟ್ಟಾಗಿರೋದಕ್ಕೆ, BP ಕಡಿಮೆ ಆಗುತ್ತೆ, ಸ್ಲಿಮ್ ಆಗಿರ್ತೀವಿ, ಫಿಟ್ ಆಗಿರ್ತೀವಿ, ಇದಿಷ್ಟೇನಾ ಅಂತ. ನಿಜ, ಯೋಗದ ಬಹಳ ಯೋಗಾಸನ ಅಂತ ಯಾವುದನ್ನು ಯೋಗ ಅಂತ ಕರಿತಿದ್ದೀವಿ, ಅದು ಆ್ಯಕ್ಚುಲಿ ವಾಸ್ತವಿಕವಾಗಿ ಯೋಗ ಆಸನ. ಯೋಗ ಅನ್ನೋದಕ್ಕೆ ಇನ್ನೂ ವಿಶಾಲವಾದ ಅರ್ಥವಿದೆ. ಯೋಗದ ಪಥದಲ್ಲಿ ಬರುವ ಹಲವಾರು ಮೆಟ್ಟಿಲುಗಳಲ್ಲಿ ಆಸನ ಅನ್ನೋದು ಒಂದು ಮೆಟ್ಟಿಲಷ್ಟೆ. ಅಂದರೆ ಯಾವುದೇ ಸಾಧನೆಗೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಕಾಳಿದಾಸ ಹೇಳ್ತಾನೆ. ದೇಹ ಚೆನ್ನಾಗಿದ್ರೆ ತಾನೇ ಮಿಕ್ಕ ಸಾಧನೆಗಳು ಮಾಡೋದಕ್ಕೆ. ಹಾಗಾಗಿ ದೇಹವನ್ನು ಚೆನ್ನಾಗಿರಿಸ್ಕೋಬೇಕು ನಿಜ. ದೇಹಕ್ಕೆ ಪೂರಕವಾದ ಉಸಿರನ್ನು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಾಣಾಯಾಮವನ್ನು ಮಾಡ್ತೀವಿ. ದೇಹ ಮತ್ತು ಉಸಿರನ್ನು ಚೆನ್ನಾಗಿರಿಸ್ಕೊಂಡ್ಮೇಲೆ ಮನಸ್ಸನ್ನು ಚೆನ್ನಾಗಿಟ್ಕೋಬೇಕಲ್ಲ, ಅದು ಮುಖ್ಯ. ಅದಕ್ಕಾಗಿ ಧಾರಣ, ಧ್ಯಾನ ಇತ್ಯಾದಿಗಳನ್ನು ಮಾಡ್ತೀವಿ. ಇದನ್ನು ಮಾಡಿದಾಗ ಏನಾಗುತ್ತೆ? ಯಾವ ಮನುಷ್ಯ ಆರೋಗ್ಯವಾದ ದೇಹದಲ್ಲಿ ಆರೋಗ್ಯವಾದ ಮನಸ್ಸನ್ನು ಇಟ್ಕೊಂಡಿರ್ತಾನೋ, ಉತ್ತಮವಾದ, ಶುದ್ಧವಾದ, ಸತ್ಯವಾದ ಆಲೋಚನೆಗಳನ್ನು ಮಾಡ್ತಾನೋ ಅಂಥ ವ್ಯಕ್ತಿ ಸಹಜವಾಗಿ ಇಡೀ ಸಮಾಜಕ್ಕೆ ಬಹಳ ಉಪಕಾರವನ್ನೆಸಗುವಂಥವನಾಗ್ತಾನೆ. ಯಾವ ವ್ಯಕ್ತಿ ಸತ್ಯ ಧರ್ಮಗಳಲ್ಲಿ ನಿಲ್ತಾನೋ, ಶುದ್ಧ ಜೀವನ, ಶುದ್ಧ ಆಹಾರ, ಶುದ್ಧ ಜೀವನ ಶೈಲಿ, ಶುದ್ಧ ವಿಚಾರಗಳು, ಸತ್ಯವಾದ ವಿಚಾರಗಳನ್ನು ಮಾಡ್ತಾನೋ, ಸಹಜವಾಗಿ ಅವನಿಂದ ಸಮಾಜಕ್ಕೆ ತೊಂದರೆ ಅಂತೂ ಆಗೋದಿಲ್ಲ. ಇನ್ನು ಅವನಲ್ಲಿ ಒಂದು ಪ್ರಭಾವಶಾಲಿಯಾದಂಥ ವ್ಯಕ್ತಿತ್ವ, ನಾಯಕತ್ವ ಇದ್ದರೆ, ಅವನಲ್ಲಿ ಒಳ್ಳೆಯ ವಾಗ್ಮಿತೆ, ಒಳ್ಳೆಯ ಸಂಘಟನಾ ಚಾತುರ್ಯಗಳಿದ್ದರೆ ಅವನಿಂದ ಆಗುವಂಥ ಲೋಕೋಪಕಾರ ತುಂಬ ತುಂಬ ದೊಡ್ಡದು. ಹಾಗಾಗಿ ಇಂಥವರನ್ನು ಯೋಗಿ ಅಂತ ಕರೀತಾರೆ. ಯೋಗಿಗಳಿಗೆ ಅಂಥ ಒಂದು ಶಕ್ತಿ ಸಹಜವಾಗಿ ಬರುತ್ತೆ. ಮೊದಲು ದೇಹ ಮನಸ್ಸುಗಳನ್ನು ಚೆನ್ನಾಗಿಟ್ಕೊಳ್ಳೋದಕ್ಕಾಗಿ ಯೋಗವನ್ನು ಮಾಡಬೇಕು. ಎಷ್ಟೋ ಜನರಿಗೆ ಜೀವನದಲ್ಲಿ ತುಂಬ ಸಾಧಿಸಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಅನಿಸುತ್ತೆ. ಆದರೆ ದೇಹ ಮನಸ್ಸು ಅದಕ್ಕೆ ಸಹಕರಿಸೋದಿಲ್ಲ. ತುಂಬ ದುರ್ಬಲವಾದ ದೇಹ, ದುರ್ಬಲವಾದ ಮನಸ್ಸು, ದುರ್ಬಲವಾದ ಉಸಿರು, ಮಾತೆತ್ತರೆ ಕಾಯಿಲೆ, ನಿಂತರೆ ಕಾಲು ನೋವು, ಕೂತ್ರೆ ಬೆನ್ನೋವು, ಈ ರೀತಿ ಇದ್ದರೆ ಏನು ಪ್ರಯೋಜನ? ಅದಕ್ಕೆ ಸ್ವಾಮಿ ವಿವೇಕಾನಂದರು ಭಾಳ ಹಿಂದೆನೇ ಹೇಳ್ತಾರೆ, ನೀನು Bhagavadgita ಓದೋಕ್ಕಿಂತ ಮುಂಚೆ ಸ್ವಲ್ಪ ಫುಟ್ಬಾಲ್ ಆಡು ಅಂತ. ಯಾರೋ ಒಬ್ಬ ಯುವಕ ಬಂದು ಸ್ವಾಮಿ ವಿವೇಕಾನಂದರನ್ನು ಕೇಳ್ತಾನೆ, ಸ್ವಾಮೀಜಿ ನನಗೆ ಸಮಾಜ ಸೇವೆ ಮಾಡಬೇಕು ಅಂತ ತುಂಬ ಇಷ್ಟ, how shall I start ಅಂತ. ವಿವೇಕಾನಂದರು ತಮ್ಮದೇ ಟಿಪಿಕಲ್ ಸ್ಟೈಲಲ್ಲಿ ಹೇಳ್ತಾರೆ, ಮೊದಲು ನೀನು ಗಟ್ಟುಮುಟ್ಟಾಗೋ, ನೀನು ಮೊದಲು ನೀನು ಚೆನ್ನಾಗಾಗು, muscles of iron, nerves of steel and will of the thunder ಅಂತ ಯೌವನದ ಪರಿಕಲ್ಪನೆಯನ್ನು ನಮ್ಮ ಮುಂದೆ ಇಡ್ತಾರೆ ಸ್ವಾಮಿ ವಿವೇಕಾನಂದರು. ಮಸಲ್ಸ್ ಆಫ್ ಐರನ್, ಗಟ್ಟುಮುಟ್ಟಾದಂಥ ದೇಹ, ಚೆನ್ನಾಗಿ ವ್ಯಾಯಾಮಾದಿಗಳನ್ನು ಮಾಡಿದ್ರೆ ಮಾತ್ರವೇ ನಮಗೆ ಮಸಲ್ಸ್ ಆಫ್ ಐರನ್ ಬರುವಂಥದ್ದು. ಚೆನ್ನಾಗಿ ವ್ಯಾಯಾಮಾದಿಗಳನ್ನು ಮಾಡಿದಾಗ ಮಾತ್ರ ನಮಗೆ ಮಸಲ್ಸ್ ಆಫ್ ಐರನ್ ಬರುವಂಥದ್ದು. ಇಲ್ಲದೆ ಹೋದರೆ ಎರ್ಗನಾಮಿಕ್ ಪ್ರಾಬ್ಲಮ್ಸ್ ಬರುತ್ತೆ, ದೇಹ ದುರ್ಬಲವಾಗತ್ತೆ ಮತ್ತು ಬರೀ ಜಂಕ್ ಫುಡ್ ತಿನ್ಕೊಂಡು ನಾವು ಯಾವ ಒಂದು ಒಳ್ಳೆಯದನ್ನು ಸಾಧಿಸೋಕ್ಕಾಗಲ್ಲ. ಇನ್ನು ನರ್ವ್ಸ್ ಆಫ್ ಸ್ಟೀಲ್, ನರ್ವ್ಸ್ ಅಂದರೆ ನರಮಂಡಲ, ಅಂದರೆ ನಮ್ಮ ಭಾವನಾ ಶಕ್ತಿ, ಇಮೋಷ್ನಲ್ ಒಂದು ಬ್ಯಾಲೆನ್ಸು. ಮಾತೆತ್ತರೆ ಕೋಪ, ತಾಪ, ದುಃಖ, ನಿರಾಶೆ, ಆತ್ಮಹತ್ಯೆ, ಕೋಪ, ವೈಲೆನ್ಸು, ಇದು ಮಾಡದೆ ಎಲ್ಲ ಕಷ್ಟಗಳನ್ನು ಸಹಿಸಿ ಶಾಂತವಾಗಿರಬಲ್ಲಂಥ ಶಾಂತಿ ಏನಿದೆ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನರ್ವ್ಸ್ ಆಫ್ ಸ್ಟೀಲ್, ಎಂಥ ಕಷ್ಟ ಬಂದರೂ ಕೂಡ ತಡ್ಕೊಳ್ಳೋ ಅಂಥ ಶಕ್ತಿ ನಮ್ಮಲ್ಲಿರಬೇಕು. And will of the thunder, ಒಂದು ಇಚ್ಛಾಶಕ್ತಿ ಸಿಡಿಲಿನಂತೆ ಇರಬೇಕು ಅಂತ ಹೇಳ್ತಾರೆ. ಆ ರೀತಿಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಾಗ ಏನಾಗುತ್ತೆ, ನಾವು ಸಮಾಜಕ್ಕೆ ತುಂಬ ಉಪಯೋಗವನ್ನು ಮಾಡೋದಕ್ಕೆ ಅನುಕೂಲವಾಗತ್ತೆ. ಅದನ್ನು ವಿವೇಕಾನಂದ ಹೇಳ್ತಾರೆ. ಹಾಗಾಗಿ ಯೋಗ ಮಾಡೋದ್ರಿಂದ ಏನಾಗುತ್ತೆ, ಸುದೃಢವಾದ ಕಾಯಿಲೆ, ಸುದೃಢವಾದ ದೇಹ ಬರುತ್ತೆ. ಯಾರಿಗೆ ಕಾಯಿಲೆಗಳಿರುತ್ತೋ ಅವ್ರಿಗೆ ಫ್ರಸ್ಟ್ರೇಷನು, ಬೇಜಾರು, ಕೋಪ, ತಾಪಗಳು ಸಹಜವಾಗಿ ಹೆಚ್ಚುತ್ತವೆ. ಯಾರಿಗೆ ಆರೋಗ್ಯವಾದ ದೇಹ ಇರುತ್ತೋ ಅವ್ರಿಗೆ ಲವಲವಿಕೆ, ಸಂತೋಷ, ಪ್ರಸನ್ನತೆ ತಾನೇ ತಾನಾಗಿ ಹೆಚ್ಚುತ್ತೆ. ಹಾಗಾಗಿ ನಾವು ನಕ್ಕರೆ ಎಲ್ಲರೂ ನಮ್ಮನ್ನು ನೋಡಿ ನಗ್ತಾರೆ. ಆ ಪರಸ್ಪರನ್ನ ಅಭಿನಂದಿಸುವಂಥ ಒಂದು ಚಿಯರ್ಫುಲ್ನೆಸ್, ಒಂದು ಪ್ರಸನ್ನತೆ ನಮ್ಮಲ್ಲಿ ಬರಬೇಕು ಅಂದರೆ ನಾವು ಮೊದಲು ಆರೋಗ್ಯವಾಗಿರಬೇಕಾಗತ್ತೆ. ಆರೋಗ್ಯವಾಗಿರೋದಕ್ಕೆ ಜಿಮ್ಗೆ ಹೋಗ್ಬೋದು, ಏರೋಬಿಕ್ಸ್ ಮಾಡ್ಬೋದು, ವ್ಯಾಯಾಮ ಮಾಡ್ಬೋದು, ಸ್ಪೋರ್ಟ್ಸಿಗೆ ಹೋಗ್ಬೋದು. ಯೋಗಾನೇ ಯಾಕೆ ಮಾಡಬೇಕು ಅಂತ ಕೇಳ್ಬೋದು. ವಿತ್ ಡ್ಯೂ ರೆಸ್ಪೆಕ್ಟ್, ಎಲ್ಲ ಬಗೆಯ ವ್ಯಾಯಾಮಗಳು ಕೂಡ ನಮ್ಮ ದೇಹವನ್ನು ಚೆನ್ನಾಗಿ ದೃಢವಾಗಿಡುತ್ತವೆ, ಡೌಟೇ ಇಲ್ಲ, ಅದರಲ್ಲಿ ಸಂದೇಹವಿಲ್ಲ. ಆದರೆ ಯೋಗದಲ್ಲಿ ಒಂದು ವಿಶೇಷವಾದ ಮನಃಶಕ್ತಿಯ ಪ್ರಯೋಗ ಕೂಡ ಸೇರಿರುತ್ತೆ. ಯೋಗದಲ್ಲಿ ನಾವೇನು ಮಾಡ್ತೀವಿ, ನೈಧಾನ್ಯವನ್ನು ಅಭ್ಯಾಸ ಮಾಡ್ತೀವಿ. ಯಾವುದೇ ಆಸನ ಸರಸರ ಸರಸರ ಅಂತ ಮಾಡೋದಿಲ್ಲ. ನಿಧಾನವಾಗಿ ಕೈ ಎತ್ತುವಂಥದ್ದು, ಸ್ಥಿತಿಯಲ್ಲಿ ನಿಲ್ಲುವಂಥದ್ದು, ನಿಧಾನವಾಗಿ ವಾಪಸ್ ಬರುವಂಥದ್ದು, ಅದರ ಜೊತೆಗೆ ಉಸಿರನ್ನು ಸೇರಿಸುವಂಥದ್ದು, ಉಸಿರಿನ ಜೊತೆಗೆ ಮನಸ್ಸನ್ನು ಕೂಡ ಆಯಾ ಅಂಗದಲ್ಲಿ ಕೀಲಿಸುವಂಥದ್ದು. ಇದಕ್ಕೆ ಬೇಕಾದ ಆ ನೈಧಾನ್ಯದಲ್ಲಿ ಒಂದು ಪೇಷನ್ಸ್ ಬರುತ್ತೆ. ಪ್ರಾರಂಭದಲ್ಲಿ ಅಷ್ಟು ನಿಧಾನವಾಗಿ ಮಾಡೋದೇ ಕಷ್ಟ ಆಗತ್ತೆ. ಯಾಕೆ? ಮನಸ್ಸಲ್ಲಿ ರಜೋಗುಣ ಇರುತ್ತೆ. ಮನಸ್ಸಿನ ರಜೋಗುಣವನ್ನು, ತಮೋಗುಣವನ್ನು ಸೆರೆ ಹಿಡಿದು ನಿಯಂತ್ರಿಸಿ ಅಲ್ಲಿ ಒಂದು ತಾಳ್ಮೆ, ನೈಧಾನ್ಯವನ್ನು ತರೋದ್ರಿಂದ ಏನಾಗುತ್ತೆ, ಅಲ್ಲೊಂದು ನೈಧಾನ್ಯವನ್ನು ಮತ್ತು ತಾಳ್ಮೆಯನ್ನು ತಂದುಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಆ ಯೋಗಾಸನವನ್ನು ಮಾಡೋದ್ರ ಮೂಲಕ ದೇಹಕ್ಕೆ ವ್ಯಾಯಾಮ ಆಗೋದರ ಜೊತೆ ಜೊತೆಗೆ ನಮ್ಮ ಆ್ಯಟಿಟ್ಯೂಡಿನಲ್ಲಿ ಕರೆಕ್ಷನ್ ಆಗುತ್ತೆ. ಆ ಸದಾ ಒಂದು ಅವಸರ, ಏನೋ ಹೇಸ್ಟು, ಏನೋ ದುಡುಕುತನ, ಅದು ಹೋಗಿ ಪ್ರಸನ್ನತೆ, ಶಾಂತಿ ನಮ್ಮಲ್ಲಿ ನೆಲೆ ನಿಲ್ಲುತ್ತೆ.
ಜಗತ್ತನ್ನೆಲ್ಲ ಏನೋ ಮಾಡಿಬಿಡ್ತೀನಿ ಅಂತ ಹೊರಡೋ ಮುಂಚೆ ಮೊದಲು ಇಲ್ಲಿಂದ every change starts from within ಅಂತ ಹೇಳ್ತಾರಲ್ಲ, ನಮ್ಮೊಳಗೆ ಆ ಬದಲಾವಣೆ ಆಗಬೇಕು. ಹಾಗಾಗಿ ಸ್ವಸ್ಥ ಸಮಾಜ ಬೇಕು ಅಂದರೆ ಸ್ವಸ್ಥವಾಗಿರುವಂಥ ವ್ಯಕ್ತಿಗಳು ಬೇಕಾಗ್ತಾರೆ. ಇಲ್ಲಿ ಸ್ವಾಸ್ಥ್ಯ ಅಂದರೆ ಕೇವಲ ದೇಹದ ಫಿಟ್ನೆಸ್ ಅಲ್ಲ, ಮನಸ್ಸಿನ ಶಾಂತಿ ಕೂಡ ಆಗಿದೆ. ಹಾಗಾಗಿ ಆಯುರ್ವೇದದ ಡಾಕ್ಟರ್ಸನ್ನು ಕೇಳಿ ನೋಡಿ, ಅವ್ರು ಹೇಳ್ತಾರೆ ಸ್ವಾಸ್ಥ್ಯದ ಪರಿಕಲ್ಪನೆ ಏನು ಅಂದರೆ ಸ್ವಸ್ಥವಾದ ಮನಸ್ಸೂ ಇರಬೇಕು ದೇಹದಲ್ಲಿ, ಆವಾಗ ಮಾತ್ರ ಅದು ಸ್ವಾಸ್ಥ್ಯ ಅಂತ. ಸ್ವಸ್ಮಿನ್ ಸ್ಥ, ನಮ್ಮೊಳಗೆ ನಾವು ನೆಲೆ ನಿಲ್ಲುವಂಥದ್ದೇ ಸ್ವಾಸ್ಥ್ಯ. ಅದಕ್ಕೆ ನಾವು ಈ ಪಾತಂಜಲ ರೀತಿಯ Yoga ಮತ್ತು ಆಸನ ಪ್ರಾಣಾಯಾಮಗಳನ್ನು, ಧಾರಣ ಧ್ಯಾನಾದಿಗಳನ್ನು ಅಭ್ಯಾಸ ಮಾಡಿದಾಗ ನಮ್ಮ ಚಂಚಲವಾದ, ಚಪಲವಾದ ಮತ್ತು ಈ ಬಗೆಯ ಮನಸ್ಸು ನಮ್ಮ ಹಿಡಿತಕ್ಕೆ ಬರ್ತಾ ಹೋಗುತ್ತೆ. ಮನಸ್ಸು ಹಿಡಿತಕ್ಕೆ ಬಂದಾಗ ನಮ್ಮ ಭಾವನೆಗಳು ನಮ್ಮ ನಿಯಂತ್ರಣದಲ್ಲಿರುತ್ತೆ, ನಮ್ಮ ವಿಚಾರ ಆಲೋಚನೆಗಳು ದೃಢವಾದ ರೀತಿಯಲ್ಲಿ ಸಾಗತ್ವೆ. ಕೇಳಿದನ್ನೆಲ್ಲ ನಂಬುವ, ಎಲ್ಲೆಲ್ಲೋ ಮನಸ್ಸು ಎಲ್ಲದಕ್ಕೂ ಮನಸೋಲುವಂಥ ದೌರ್ಬಲ್ಯ ನಮ್ಮಲ್ಲಿ ಉಳಿಯೋದಿಲ್ಲ. ಹಾಗಾಗಿ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಯೋಗ ಬಹಳ ಮುಖ್ಯವಾಗತ್ತೆ. ಇನ್ನೊಂದು ನೀವು ಗಮನಿಸಿರ್ಬೋದು, ಈ ಯೋಗ ಕ್ಲಾಸಸ್ ಎಲ್ಲ ಆಗುತ್ತೆ, ಅಲ್ಲಿ ತುಂಬ ಜನ ಸೇರ್ತಾರೆ. ನಾವು ಒಬ್ಬೊಬ್ಬರೇ ಮನೇಲಿ ಯೋಗ ಮಾಡ್ತೀವಿ ಅಂದರೆ ಇವತ್ತು ಮಾಡ್ತೀವಿ, ನಾಳೆ ಕಡಿಮೆ ಮಾಡ್ತೀವಿ, ನಾಳೆ ಇನ್ನೂ ಕಡಿಮೆ ಮಾಡ್ತೀವಿ, ಆಚೆ ನಾಡಿದ್ದು ಮರ್ತೇ ಬಿಡ್ತೀವಿ, ಅಯ್ಯೋ ನಾಳೆ ಮಾಡೋಣ ಬಿಡಿ ಅಂತೀವಿ, ಮರ್ತೇ ಹೋಗ್ತೀವಿ. ಆದರೆ ನಾವೆಲ್ಲರೂ ಒಂದು ಕಡೆ ಹೋಗಿ ಯೋಗ ಮಾಡುವಾಗ ಒಬ್ಬರ ಪ್ರೇರಣೆ ಮತ್ತೊಬ್ಬರಿಗೆ, ಒಬ್ಬರ ಸ್ಫೂರ್ತಿ ಮತ್ತೊಬ್ಬರಿಗೆ ಸಿಕ್ಕತ್ತೆ. ಅಲ್ಲಿ ಎಲ್ಲರೂ ಸಮೂಹದಲ್ಲಿ ಮಾಡೋದ್ರಲ್ಲಿ ಒಂದು ಆನಂದವಿದೆ, ಸಂತೋಷವಿದೆ, ಪರಸ್ಪರರಿಗೆ ಪ್ರೇರಣೆ ಇದೆ ಮತ್ತು ನೈರಂತರ್ಯ ಇದೆ, ರೆಗ್ಯುಲಾರಿಟಿ ಬರುತ್ತೆ, ಎಲ್ಲವೂ ಬರುತ್ತೆ, ಸಂಘಟನೆ ಉಂಟಾಗತ್ತೆ, ಪರಸ್ಪರರು ಸೇರಿ ಫ್ರೆಂಡ್ಸ್ ಆಗ್ತೀವಿ, ಮೈತ್ರಿ ಉಂಟಾಗತ್ತೆ. ಯೋಗದ ಜೊತೆಗೆ ಪ್ರಾಣಾಯಾಮ ಧ್ಯಾನಾದಿಗಳ ಬಗ್ಗೆ ಕೇಳ್ತೀವಿ, ಹೇಳ್ತೀವಿ, ಮಾತಾಡ್ತೀವಿ, ನಮ್ಮ ಜ್ಞಾನ ಹೆಚ್ಚುತ್ತೆ. ಒಂದು ಸಮಾಜದಲ್ಲಿ ಹರಟೆ ಹೊಡಿತಾ, ಚಾಡಿ ಹೇಳ್ತಾ ಅಥವಾ ಜಗಳ ಮಾಡ್ತಾ, ನಿದ್ರೆಯಲ್ಲಿ, ಕಲಹದಲ್ಲಿ, ದುರ್ವ್ಯಸನಗಳಲ್ಲಿ ಕಳೆಯುವಂತಹ ಸಮೂಹದ ಜನರನ್ನು ಭಾವಿಸಿ ಹೇಗಿರುತ್ತೆ ಸಮಾಜ? ಅದೇ ಬೆಳಗ್ಗೆ ಬೇಗೆದ್ದು ಎಲ್ಲರೂ ಸೇರಿ ಪ್ರಾಣಾಯಾಮ ಮಾಡಿ, ಯೋಗಾಸನ ಮಾಡಿ, ಬಹಳ ಲವಲವಿಕೆಯಿಂದ ಹೋಗಿ ತಮ್ಮ ಕರ್ತವ್ಯಗಳನ್ನು ಮಾಡಿ, ಮತ್ತೆ ಸಂಜೆ ಯೋಗಾಸನ ಪ್ರಾಣಾಯಾಮಗಳು ಮಾಡಿ 10 ಜನರಿಗೆ ಹೇಳ್ಕೊಡ್ತಾ ಎಲ್ಲರಲ್ಲಿ ಸ್ವಾಸ್ಥ್ಯವನ್ನು ಮೂಡಿಸ್ತಾ, ಸ್ವಲ್ಪ ಭಜನೆ, ಸ್ವಲ್ಪ ಕ್ರೀಡೆಗಳು, ಕೆಲವು ಚರ್ಚೆಗಳು, ಹೀಗೆ ಎಲ್ಲವೂ ಕೂಡ ಬಹಳ ರಿಸೋರ್ಸ್ಫುಲ್ ಆಗಿ ಬಹಳ ಸಕಾರಾತ್ಮಕವಾಗಿದ್ದಾಗ ಅದೇ ಸಮಾಜ ಹೇಗಾಗುತ್ತೆ? ಹಾಗಾಗಿ ನಿದ್ರಾ, ಕಲಹ, ಪೈಶುನ ಇವುಗಳಿಂದ ತಪ್ಪಿಸಿ ಮನುಷ್ಯರನ್ನು ಸರಿದಾರಿಯಲ್ಲಿ ನಿಲ್ಲಿಸುವಂಥ ಶಕ್ತಿ ಯೋಗ, ಯೋಗಾಸನ, ಪ್ರಾಣಾಯಾಮಾದಿ ಇಂಥ ಪ್ರಕ್ರಿಯೆಗಳಿಗೆ ಇದೆ. ಹಾಗಾಗಿ ಯೋಗವನ್ನು ಅಭ್ಯಾಸ ಮಾಡೋಣ. ಯೋಗಾಭ್ಯಾಸದಿಂದ ನಮ್ಮ ಮಕ್ಕಳಿಗೆ, ನಮ್ಮ ಯುವ ಜನರಿಗೆ, ಎಲ್ಲ ವಯಸ್ಸಿನ ಜನರಿಗೂ ಅವರವರ ವಯೋಮಿತಿಗೆ ತಕ್ಕ ಹಾಗೆ ದೇಹ ಮನಸ್ಸುಗಳನ್ನು ಪಳಗಿಸಿ ಸ್ವಸ್ಥವಾಗಿರಿಸುವಂಥ ಅಭ್ಯಾಸಗಳನ್ನು ನಾವು ಯೋಗಾಸನದ ಮೂಲಕ ಮಾಡೋಣ. ತನ್ಮೂಲಕ ಸುದೃಢವಾದ ಸಮಾಜವನ್ನು ಕಟ್ಟೋಣ. ಸುದೃಢ ಸಮಾಜದ ಮೂಲಕ ನಮ್ಮ ಭಾರತೀಯ ಸುಂದರವಾದ ಪರಮ ಪರಿಶುದ್ಧವಾದ ವಿಶ್ವಕ್ಕೆ ಅಮೂಲ್ಯವೆನಿಸುವಂಥ ಚಿಂತನೆಗಳನ್ನು, ಪ್ರಯೋಗಗಳನ್ನು, ಜೀವನ ಶೈಲಿಯನ್ನು ಉಳಿಸಿ ಬೆಳೆಸಿ ಪ್ರಚಾರಗೊಳಿಸಿ ಇಡೀ ಜಗತ್ತಿಗೆ ಶಾಂತಿಯನ್ನು ಕೊಡೋಣ.
ಭಾರತವು ಯಾವತ್ತೂ ಇತರ ದೇಶಗಳನ್ನು ಕತ್ತಿಯಿಂದ, ಮೋಸದಿಂದ, ಅನ್ಯಾಯದಿಂದ, ಕೊಲೆಯಿಂದ ಗೆದ್ದಿಲ್ಲ. ನಮ್ಮ ದೇಶವು ಇಡೀ ಜಗತ್ತನ್ನು ತನ್ನ ಯೋಗದಿಂದ, ತನ್ನ ಆಯುರ್ವೇದದಿಂದ, ತನ್ನ ಊಟಗಳಿಂದ, ತನ್ನ ಪಾನಿಪುರಿಯಿಂದ, ತನ್ನ ಎಲ್ಲ ಬಗೆಯ ಒಂದು ಶಾಂತಿಯ ಸಂದೇಶದಿಂದ, ವೇದಾಂತದಿಂದ ಗೆದ್ದಿದೆ. ಹಾಗೆ ವಿಶ್ವಗುರುವಾದಂಥ ಭಾರತದಲ್ಲಿ ಹುಟ್ಟಿದಂಥ ನಾವೇ ಧನ್ಯರು. ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋಣ, ಅದಕ್ಕಾಗಿ ಯೋಗಾಭ್ಯಾಸವನ್ನು ಮಾಡೋಣ. ನಮಸ್ಕಾರ, ಧನ್ಯವಾದ.